ಅನ್ಬ್ರೇಕಬಲ್ ಟಿವಿ ಕೊಡ್ತಾ ಇದ್ದೀವಿ ಸರ್. ರಿಮೋಟ್ ಎತ್ತಾಕ್ಲಿ.
ಎಲ್ರಿಗೂ ನಮಸ್ಕಾರ, ಹಳ್ಳಿ ಟಿವಿ ವೀಕ್ಷಕರಿಗೆಲ್ಲ ಸ್ವಾಗತ. ವೀಕ್ಷಕರೇ, ಇವತ್ತು ರಾಜಾಜಿನಗರದಲ್ಲಿ ಒಂದು ಸಮ್ಮರ್ ಮೇಳ ನಡೀತಾ ಇದೆ. ಸೊ ಎಲ್ರಿಗೂ ಕುತೂಹಲ ಆಗ್ಬೋದು, ಏನಪ್ಪಾ ಸಮ್ಮರ್ ಮೇಳ ಅಂತ. ಸೊ ಮುಖೇಶ್ ಸ್ಟೋರ್ ಅಂತ ಸುಮಾರು ಮೂವತ್ತು ವರ್ಷಗಳಿಂದ ಹೋಮ್ ಅಪ್ಲಯನ್ಸಸ್ನ ಮಾರಾಟ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಸೊ ಇವರು ಒಂದು ಸ್ಪೆಷಲ್ ಧಮಾಕ ಆಫರ್ ಅನ್ನ ಕೊಡ್ತಾ ಇದ್ದಾರೆ. ಹಾಗೆ ಇವ್ರ ಹತ್ರ ವೆರೈಟಿ ಆದಂಥ ಹೋಮ್ ಅಪ್ಲಯನ್ಸಸ್ ಕೂಡ ಸಿಗುತ್ತೆ. ಸೊ ಇವ್ರ ಹತ್ರ ಯಾವ ಥರ ಹೋಮ್ ಅಪ್ಲಯನ್ಸಸ್ ಸಿಗುತ್ತೆ, ಅದ್ರ ಪ್ರೈಸ್ ಏನು, ವಿಶೇಷವಾಗಿ ಆಫರ್ ಏನು ಕೊಡ್ತಾ ಇದ್ದಾರೆ ಅಂತ ಒಂದೊಂದಾಗಿ ನೋಡ್ತಾ ಹೋಗೋಣ ಬನ್ನಿ. ವೀಕ್ಷಕರೇ, ಇವರೇ ನೋಡಿ ಮುಖೇಶ್ ಸ್ಟೋರ್ನ ಮಾಲೀಕರಾಗಿರುವಂತಹ ನರೇಶ್ ಕುಮಾರ್ ಅವರು. ಬನ್ನಿ, ಅವರ ಒಂದು ಕಿರು ಪರಿಚಯ ಮಾಡ್ಕೊಳ್ಳೋಣ. ನಮಸ್ಕಾರ ಸರ್.
ನಮಸ್ಕಾರ ಸರ್, welcome sir.
sir, ಹೇಗಿದ್ದೀರಾ?
Yeah fine sir.
So ಮೊದಲನೇದಾಗಿ ಸರ್, ರಾಜಾಜಿನಗರದಲ್ಲಿ ಎಲ್ಲೇ ಹೋದರೂ ನಿಮ್ಮ ಮುಖೇಶ್ ಸ್ಟೋರ್ದೇ ಮಾತು. ಸೊ ಒಳ್ಳೆ ಆಫರ್ ಕೊಡ್ತಾ ಇದ್ದಾರೆ, ಕಮ್ಮಿ ಪ್ರೈಸ್ಗೆ ಎಲ್ಲ ಫೀಚರ್ಸ್ ಇರುವಂಥ ಹೋಮ್ ಅಪ್ಲಯನ್ಸಸ್ನ ಕೊಡ್ತಾ ಇದ್ದಾರೆ ಅಂತ. ಏನು ಸರ್ ವಿಶೇಷತೆ ಹೇಳಿ sir?
Hundred percent sir. So ನಮ್ಮದು completely brand new sealed piece ಕೊಡ್ತಾ ಇದ್ದೀವಿ ಮತ್ತು ಫಿಫ್ಟಿ ಪರ್ಸೆಂಟ್ ಆಫರ್ಸಲ್ಲಿ ಕೊಡ್ತಾ ಇದ್ದೀವಿ. ಸೊ ಯಾವ ಸ್ಟೋರಲ್ಲೂ ಕೊಡದೇ ಇರೋದು. ಅದಿಲ್ಲದೆ ನನ್ನ ತಾಯಿ ತಂಗಿಯಂದ್ರಿಗಾಗಿ ಒಂದು ಗಿಫ್ಟ್ ಐಟಮ್ಸ್ಗಳು ನಾವು ಕೊಡ್ತಾ ಇದ್ದೀವಿ. ಸೊ ನಾನು ಹೇಳಿದ್ನಲ್ಲ ನಿಮ್ಗೆ ಇಪ್ಪತ್ನಾಲ್ಕು ಇಂಚಸ್ಸು ಸ್ಮಾರ್ಟು ವೈಫೈ ಇರೋದು ಕೇವಲ ಐದು ಸಾವಿರದ ಒಂಬೈನೂರು ರೂಪಾಯಿ ಕೊಡ್ತಾ ಇದ್ದೀನಿ ಸರ್.
ಓಕೆ ಓಕೆ
ಸೊ ಇದು ಟಾರ್ಗೆಟ್ ಬರುತ್ತೆ ನಿಮಗೆ thirty two inches. So only smart ಇಲ್ಲ, ಬರೀ ನಿಮಗೆ ನಾರ್ಮಲ್ ಬೇಕಾಗಿತ್ತು, ಕೇವಲ ಏಳು ಸಾವಿರ ರೂಪಾಯಿ ಸರ್. ಸೊ ನಮ್ಮ ಹತ್ರ ಸ್ಟಾರ್ಟಿಂಗ್ ದೊಡ್ಡ ಟಿ ವಿ ಬೇಕಾಯಿತು, ಸಿ ಸಿ ಕ್ಯಾಮ್ರಾಗೆ, ಇಲ್ಲ ಒಂದು ಎಂಟರ್ಟೈನ್ ಬರೀ ಟಿ ವಿ ಮಾತ್ರ ನೋಡ್ತೀನಿ ವಯಸ್ಸಾದವ್ರಿಗೆ ಅಂತ ಹೇಳಿದ್ರೆ ಕೇವಲ ಏಳು ಸಾವಿರ ರೂಪಾಯಿ. ಇಲ್ಲ ಸರ್ ನನಗೆ ಸ್ಮಾರ್ಟು ವೈಫೈ ಇಂಟರ್ನೆಟ್ ಬೇಕಾಗಿತ್ತು ಅಂತ ಹೇಳಿದ್ರೆ ಸೊ ಇಲ್ಲಿ ನಮ್ಮಲ್ಲಿ ನಾಲ್ಕು ಬ್ರ್ಯಾಂಡ್ ಇದೆ ಸರ್. ಟಾರ್ಗೆಟ್ ಇದೆ, ಜಾನ್ ಮಾರ್ಕ್ ಇದೆ, ಮತ್ತು ಕ್ರೋನ್ ಇದೆ, ಮತ್ತು ವಿಯೋ ಮ್ಯಾಕ್ಸ್ ಇದೆ. ಸೊ ನಾಲ್ಕು ಕಂಪನಿ ಇದೆ, ಯಾವುದಾದ್ರೂ ಬ್ರ್ಯಾಂಡ್ ತೊಗೊಳ್ಳಿ. I P S panel ಬರುತ್ತೆ, ಇದು smart one G B eight G B A to Z ಬರುತ್ತೆ. ಸೊ ಇವತ್ತು ಆಫರಲ್ಲಿ ಕೊಡ್ತಾ ಇದೆ. ಎಷ್ಟಪ್ಪ ಅಂತ ಇದ್ದರೆ ಕೇವಲ ಒಂಬತ್ತು ಸಾವಿರದ ಎಂಟುನೂರು ರೂಪಾಯಿ ಸರ್. ಹದಿಮೂರು ಸಾವಿರದ ಎಂಟುನೂರು ರೂಪಾಯಿ ಇದೆ, ಕೇವಲ ಒಂಬತ್ತು ಸಾವಿರದ ಎಂಟುನೂರು ರೂಪಾಯಿ. ಸೊ ಇದ್ರ ಜೊತೆಗೆ ಒಂದು ನಿಮಗೆ ಒಂದು ಐರನ್ ಬಾಕ್ಸು, ಒಂದು ನಾನ್ ಸ್ಟಿಕ್ ತವಾ, ಒಂದು stabiliser and wall mount stand, ಇಷ್ಟು ಎಷ್ಟು ಝೆಡ್ ನಿಮ್ಗೆ ಉಚಿತವಾಗಿ ಕೊಡ್ತಾ ಇದ್ದೀನಿ. ಸೊ ಇಷ್ಟು ಕ್ವಾಲಿಟಿ ನೋಡ್ರಿ. ಸೊ ಇದೇ ನಿಮಗೆ ಫಾರ್ಟಿ ಇಂಚಲ್ಲಿ. ಸೊ ನಮಗೆ ನಾಲ್ಕು ಮಾಡಲ್ ಬರುತ್ತೆ. ಸೊ ಮಾರ್ಕೆಟಲ್ಲಿ ಇಪ್ಪತ್ತು ಸಾವಿರ ರೂಪಾಯಿ ಇದೆ ಸರ್, ನಮ್ಮಲ್ಲಿ ಕೇವಲ ಹದಿನಾಲ್ಕು ಸಾವಿರದ ಐನೂರು ರೂಪಾಯಿ ಕೊಡ್ತಾ ಇದ್ದೀವಿ. ಶಾಕ್ ಆಗ್ತೀರಾ, ಕೇವಲ ಹದಿನಾಲ್ಕು ಸಾವಿರದ ಐನೂರು ರೂಪಾಯಿ. ಸೊ ಜೊತೆಗೆ ಮೂರು ಸಾವಿರ ರೂಪಾಯಿ ಐಟಮ್ ಉಚಿತವಾಗಿ ಕೊಡ್ತೀವಿ. ಒಂದು ಐರನ್ ಬಾಕ್ಸು, ಒಂದು ನಾನ್ ಸ್ಟಿಕ್ ತವಾ, ಮತ್ತು ಒಂದು ಸ್ಟೆಪ್ಲೈಸರ್, ಮತ್ತು ವಾಲ್ ಮೌಂಟ್ ಸ್ಟ್ಯಾಂಡು. ಸೊ ಅದೇ ಥರ ನಿಮಗೆ ನಲ್ವತ್ತ್ಮೂರು ಇಂಚಸ್ಸು. ಸೊ ನಲ್ವತ್ತ್ಮೂರು ಇಂಚಸ್ಸಲ್ಲಂತೂ ಒಂದು ಒಳ್ಳೆ ಆಫರ್ ಕೊಟ್ಟಿದ್ದೀವಿ. ಎಷ್ಟಪ್ಪ ಅಂತ ಇದ್ದರೆ ಹದಿಮೂರು ಸಾವಿರದ ಐನೂರು ರೂಪಾಯಿಂದ ನಮ್ಮಲ್ಲಿ ಸ್ಟಾರ್ಟಿಂಗ್ ಇದೆ ಸರ್. ಸೊ ಹದಿಮೂರು ಸಾವಿರದ ಐನೂರು ರೂಪಾಯಿ. ಇಲ್ಲ ಟಾರ್ಗೆಟ್ ಬ್ರ್ಯಾಂಡ್ ನನಗೆ ವಿತ್ ವಾಯ್ಸ್ ಇರೋದು ಬೇಕಾಗಿತ್ತು, ಫುಲ್ ಎಚ್ ಡಿ ಬೇಕಾಗಿತ್ತು ಅಂತ ಹೇಳಿದ್ರೆ ಹದಿನೇಳು ಸಾವಿರದ ಐನೂರು ರೂಪಾಯಿ ಜೊತೆಗೆ ಮೂರು ಸಾವಿರ ರೂಪಾಯಿ ಐಟಮ್ನ ಉಚಿತವಾಗಿ ಕೊಡ್ತಾ ಇದ್ದೀನಿ. ಸೊ ಈ ಥರ ಆಫರ್ಸು ನಮ್ಗೆ ಕೊಡ್ತಾ ಇದ್ದೀವಿ. ಸೊ ಪ್ಲಸ್ ಇದನ್ನು ಆನ್ಲೈನೆಲ್ಲ ಒಂದು ವರ್ಷ ಇದೆ, ನಮ್ಮಲ್ಲಿ ಮೂರು ವರ್ಷ ವಾರಂಟಿ ಕೊಡ್ತಾ ಇದ್ದೀವಿ ಇದರಲ್ಲಿ. ಸೊ ಹೇಳೋನಲ್ಲ ನಿಮಗೆ G T model advance Google T V with G series ಇದರಲ್ಲಿ ನಮಗಿದೆ. ಸೊ ಜಿ ಸೀರೀಸ್ ಇದೆ, ಎಚ್ ಇದೆ, ಮತ್ತು ವಿ ಇದೆ, ಕ್ಯೂ ಎಲ್ ಇ ಡಿ ಇದೆ. ಸೊ ಎಲ್ಲ ಆಫರ್ಸಲ್ಲೂ ನಮ್ಮಲ್ಲಿದೆ ಸರ್. ಆದರೆ ಜಾನ್ ಮಾರ್ಕ್ ಅಂತೂ ನಿಮಗೆ ಟಾಪ್ ಆಗಿರುತ್ತೆ, ಯಾಕೆಂದರೆ O L E D panel ಇರೋದ್ರಿಂದ I P S panel ಇರುತ್ತೆ.
ಸರ್, ಈಗ ಕಮ್ಮಿ ಬೆಲೆಗೆ ಒಳ್ಳೆ ಕ್ವಾಲಿಟಿ ಟಿವಿನ ಕೊಡ್ತಾ ಇದ್ದೀರಾ ಅಂತ ಗೊತ್ತಾಯಿತು. ಸೊ ಈಗ ರಾಜಾಜಿನಗರದಲ್ಲಿ ಎಲ್ಲೇ ಹೋದ್ರೂ ನಿಮ್ಮ ಆಫರ್ ಬಗ್ಗೆನೇ ಕೇಳೋದು. ಸೊ ನನಗೆ ಎಕ್ಸೈಟ್ಮೆಂಟ್ ಅಂತ ತಡ್ಕೊಳಕ್ಕಾಗ್ತಾ ಇಲ್ಲ. ಇದ್ರ ಜೊತೆಗೆ ಏನೋ ಸರ್ಪ್ರೈಸ್ ಕೊಡ್ತೀನಿ ಅಂತ ಹೇಳಿದ್ರೆ ನೀವು ಏನು ಸರ್ ಆ ಸರ್ಪ್ರೈಸು?
ಬನ್ನಿ ಸರ್. ಸೊ ನನ್ನ ಮುಖೇಶ್ ಸ್ಟೋರಲ್ಲಿ ಜಾನ್ ಮಾರ್ಕ್ದು ವೆಬ್ ಓ ಎಸ್ದು ನಿಮಗೆ ರಿಜಿಸ್ಟರ್ ಆಗಿರೋ ಒಂದು branded T V sir. So ನೋಡ್ಬೋದು, with web O S with Think Q A I John Mark.
Okay
So ಬನ್ನಿ, ಏನೇನು ವಿಶೇಷ ಅಂತ ಇದೆ ಹೇಳ್ತಾ ಇರೋದು. ಸೊ ಇದುವರೆಗೂ ಯಾ ಇಂಡಿಯಾದಲ್ಲಿ ಯಾರು ಕೊಡದೇ ಇರೋ ಆಫರ್ಸ್ನ ನಾವು ಕೊಡ್ತಾ, ಯಾವ ಸ್ಟೋರಲ್ಲೂ ಕೊಡೋಕ್ಕಾಗಲ್ಲ, ಯಾವ ಆನ್ಲೈನಲ್ಲೂ ಕೊಡೋಕ್ಕಾಗೋದಿಲ್ಲ. ಸೊ ಮಾರ್ಕೆಟಲ್ಲಿ ನಲ್ವತ್ತ್ಮೂರು ಸಾವಿರ ರೂಪಾಯಿ ಪ್ರಾಡಕ್ಟನ್ನು ನಮ್ಮ ಮುಖೇಶ್ ಸ್ಟೋರಲ್ಲಿ ಕೇವಲ ಮೂವತ್ತೆರಡು ಸಾವಿರದ ನಾನ್ನೂರು ರೂಪಾಯಿ, ಎಷ್ಟೋ thirty two thousand four hundred ಕೊಟ್ಟರೆ ಸಾಕು, ಮೂವತ್ತು ಸಾವಿರ ರೂಪಾಯಿ ಬೆಲೆ ಬಾಳುವ ವಸ್ತುನ ಕೊಡ್ತಾ ಇದೀವಿ ಸರ್. ಸೊ ಏನಪ್ಪ ಅಂತ ಇದ್ದೀರಾ?
ಓಕೆ
ಸೊ ಒಂದು ಅನ್ಬ್ರೇಕಬಲ್ ಟಿ ವಿ ಕೊಡ್ತಾ ಇದೀವಿ ಸರ್. ಈ ಥರ ಆಫರ್ ಎಲ್ಲ ಕೇಳಿದ್ದೀರಾ? ಸೊ ಚಾಕು ತಗೊಳ್ಳಿ, ರಿಮೋಟ್ ಎತ್ತಾಕ್ಲಿ, ಸೊ ಏನೂ ಆಗೋದಿಲ್ಲ. ಸೊ ಒಂದು ಬ್ರ್ಯಾಂಡೆಡ್ ಕೊಡ್ತಾ ಇದ್ದೀನಿ, ಒಂದು ಟೆಂಪರ್ ಗ್ಲಾಸ್ ಇರೋದು ಒಂದು ಕೊಡ್ತಾ ಇದ್ದೀನಿ. ಸೊ ಜೊತೆಗೆ ಒಂದು four K T V, so four K with A I technology.
ಸೊ
So ನಿಮ್ಗೆ ರಿಜಿಸ್ಟರ್ ಆಗಿರೋ ಕಂಪನಿ ಹೇಗಪ್ಪ ನೀವು ಹೇಳ್ತೀರಾ ರಿಜಿಸ್ಟರ್ ಅಂತ ಹೇಳುವ? ಸೊ ನೋಡ್ಬೋದು sir. So John Mark, so John Mark powered by web O S branded sir. ಇದುವರೆಗೂ ಯಾರು ಕೊಡದೇ ಇರೋದು ಒಂದು ಬ್ರ್ಯಾಂಡ್ ಸೀಲ್ಡ್ ಪೀಸ್ ಕೊಡ್ತಾ ಇರೋದು ನಿಮಗೆ ಇದು. ಎಲ್ಲ technology, A I technology, YouTube, Netflix, Amazon Prime, Hotstar, Prime Video with magic remote. ಇಷ್ಟು ಕ್ವಾಲಿಟಿ ಇರೋದು ಕೇವಲ ಮೂವತ್ತೆರಡು ಸಾವಿರದ ನಾನ್ನೂರು ರೂಪಾಯಿಗೆ. ಜೊತೆಗೆ ಒಂದು ಟಿ ವಿ, ಒಂದು ಟೆಂಪರ್ ಗ್ಲಾಸು, ಒಂದು ಗ್ರೈಂಡರ್, ಒಂದು ದೋಸೆ ತವ, ಒಂದು ಸ್ಟೆಪ್ಲೈಸರ್, ಐರನ್ ಬಾಕ್ಸು. ಸೊ ಅದಿಲ್ಲದೆ ಒಂದು ಮ್ಯೂಸಿಕ್ ಎಂಟರ್ಟೈನ್ಮೆಂಟ್ ಇರೋ ಒಂದು ಕ್ವಾಲಿಟಿಯಾಗಿ ಒಂದು ಹನಿವೆಲ್ ಸೌಂಡ್ ಬಾರ್ನ ಕೊಡ್ತಾ ಇದೀವಿ ಸರ್ ಉಚಿತವಾಗಿ. ಕೆಲವರು ಮನೆಯಲ್ಲಿ ನನಗೆ ಗ್ರೈಂಡರ್ ಇದೆ ಅಂತಾರೆ, ಸೊ ಬೇಡವಾ? ಸೊ ಬನ್ನಿ, ಅವರಿಗೆ ಪ್ರೆಷರ್ ಕುಕ್ಕರ್ ಕೊಡ್ತೀವಿ, ಇಲ್ವಾ ಹಾಟ್ ಬಾಕ್ಸ್ ಕೊಡ್ತೀವಿ, ಅಥವಾ ನಿಮಗೆ ಟ್ರೈಪ್ಲೈ ಸೆಟ್ಟಿದು ಒಂದು ಹೈಜಿನಿಕ್ ಆಗಿರೋ ಬುಲೆಟ್ ಮಿಕ್ಸಿ, ಇಲ್ಲ ಬಿರಿಯಾನಿ ಪಾಟ್ಸು, ಈ ಥರ ಒಂದು ಸಿಕ್ಸ್ ಇನ್ ಒನ್ ಆಫರ್ಸ್ ಕೊಡ್ತೀವಿ. ಈ ಗ್ರೈಂಡರ್ ತವಾ ಬೇಡ ಅಂದವ್ರಿಗೆ ಈ ಆಫರ್ನ ಚೇಂಜ್ ಮಾಡ್ಕೋಬೋದು. ಸೊ ಇದೇ ಜಾನ್ ಮಾರ್ಕಲ್ಲೇ ನಮ್ಮಲ್ಲಿ fifty five, sixty five, seventy five, eighty ಸಿಕ್ಸ್ವರೆಗೂ ನಮ್ಮಲ್ಲಿ ಇದೆ ಸರ್. ಸೊ ಇದೇ ಫಿಫ್ಟಿ ಫೈವ್ ಎಷ್ಟಪ್ಪ? ಸೇಮ್ ಪ್ಯಾಕೇಜ್ ನಿಮಗೆ ಬೇಕಂದ್ರೆ ನಲ್ವತ್ತೈದು ಸಾವಿರ ರೂಪಾಯಿಗೆ ನಾವು ಕೊಡ್ತಾ ಇದೀವಿ. ಆದರೆ ಇದಕ್ಕೆ ಟೆಂಪರ್ ಗ್ಲಾಸ್ ಒಂದು ಬರೋದಿಲ್ಲ, ಮಿಕ್ಕೆ ಸೇಮ್ ಆಫರ್ಸ್ ಬರುತ್ತೆ. ಸೇಮ್ ಫೋರ್ ಕೆ ಜಾನ್ ಮಾರ್ಕದೆ ಫಿಫ್ಟಿ ಫೈವ್ ಇಂಚಸ್ಸು ಕೇವಲ ನಲ್ವತ್ತೈದು ಸಾವಿರ ರೂಪಾಯಿ. ಆದರೆ ಮಾರ್ಕೆಟಲ್ಲಿ ಅರವತ್ತು ಸಾವಿರ ರೂಪಾಯಿ ಇದೆ ಸರ್. ಇದೆಷ್ಟು ಸರ್ ನಿಮ್ಗೆ? ಅರವತ್ತೈದು ಇಂಚಸ್ಸು ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿ ಇದೆ. ಆದರೆ ನಮ್ಮ ಮುಖೇಶ್ ಸ್ಟೋರಲ್ಲಿ ಕೇವಲ ಐವತ್ತೆಂಟು ಸಾವಿರ ರೂಪಾಯಿ. ಈ ಜಾನ್ ಮಾರ್ಕ್ದು ನಿಮಗೆ ನಲ್ವತ್ತ್ಮೂರು ಮತ್ತು ಐವತ್ತೈದು ಮತ್ತು ಅರವತ್ತೈದು ಮತ್ತು ಎಂಬತ್ತಾರು. ಸೊ ಎಂಬತ್ತಾರು ಇಂಚಸ್ಸು ನಿಮಗೆ ದೊಡ್ಡ ಟಿ ವಿ ಮೂರು ಲಕ್ಷದ ಹತ್ತು ಸಾವಿರ ರೂಪಾಯಿ ಇದೆ ಸರ್. ನಮ್ಮ ಮುಖೇಶ್ ಸ್ಟೋರಲ್ಲಿ ಕೇವಲ ಒಂದು ಲಕ್ಷದ ನಲವತ್ತಾರು ಸಾವಿರ ರೂಪಾಯಿ ಕೊಡ್ತಾ ಇದ್ದೀವಿ. ಜೊತೆಗೆ ಮೂವತ್ತು ಸಾವಿರ ರೂಪಾಯಿ ಬೆಲೆ ಬಾಳೋ ಗಿಫ್ಟು ಕೊಡ್ತಾ ಇದ್ದೀವಿ ಅದಕ್ಕೆ.
ಸರ್, ಈಗ ಜಾನ್ ಮಾರ್ಕ್ ಅಂತ ಪರ್ಟಿಕ್ಯುಲರ್ ಆಗಿ ಒಂದು ಬ್ರ್ಯಾಂಡ್ ಬಗ್ಗೆ ಮಾತ್ರ ತೋರಿಸಿದ್ರಿ, ಇದು ಬಿಟ್ಟು ಬೇರೆ ಇನ್ಯಾವ ಬ್ರ್ಯಾಂಡ್ಗಳು ನಿಮ್ಮ ಹತ್ರ ಇದೆ ಸರ್?
ಸರ್, ನಮ್ಮ ಹತ್ರ ಎಲ್ಲ ಬ್ರ್ಯಾಂಡು ಇದೆ ಸರ್. ಸೋನಿ ಇದೆ, ಎಲ್ ಜಿ ಇದೆ, ಸ್ಯಾಮ್ಸಂಗ್ ಇದೆ, ಏಸರ್ ಇದೆ. ಸೊ ಏಸರ್ದು ನಮ್ಮ ಮೈನ್ ಡೀಲರ್ ಬರುತ್ತೆ ಸರ್. ಇದು G T advance Google T V ಇದು. ಸೊ ಏನಪ್ಪ ಅಂದರೆ ಜಿ ಸೀರೀಸು. ಸೊ ಮಾರ್ಕೆಟಲ್ಲ ನಿಮ್ಗೆ I series ಬರುತ್ತೆ, ಇದು G series advance Google T V with A I technology with ಎಲ್ಲ ಕೊಡ್ತಾ ಇದೆ. ಸೊ ಎಷ್ಟಪ್ಪ ಅಂದರೆ ಇದು ಅರವತ್ತೈದು ಸಾವಿರ ರೂಪಾಯಿ ಇದೆ. ನಮ್ಮ ಮುಖೇಶ್ ಸ್ಟೋರಲ್ಲಿ ನಲ್ವತ್ತೈದು ಸಾವಿರ ರೂಪಾಯಿ, ಜೊತೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಐಟಮ್ನ ಉಚಿತವಾಗಿ ಕೊಡ್ತಾ ಇದ್ದೀನಿ. ಪ್ಲಸ್ ಟೂ ಇಯರ್ಸ್ ವಾರಂಟಿ ಬರುತ್ತೆ ಸರ್. ಸೊ ಏಸರ್ ಕಂಪನಿದು. ಸೊ ಏಸರ್ ಮಾತ್ರ ಅಲ್ಲ ಸರ್, ನಮ್ಮ ಹತ್ರ ಸೋನಿ ಇದೆ, ಎಲ್ ಜಿ ಇದೆ. ಸೊ ಎಲ್ಲ ಒಳ್ಳೆ ಆಫರ್ಸಲ್ಲಿ ಕೊಡ್ತೀನಿ. ಸೊ ಇದು ನೋಡಿ sir, L G fifty percent flat discount ಕೊಡ್ತೀನಿ ಸರ್. ಇದು model number U T eight zero four zero ಬರುತ್ತೆ.
ಆಮೇಲೆ U T eight zero one C ಬರುತ್ತೆ. ಸೊ ಇದೆಲ್ಲ ಮ್ಯಾನುಫ್ಯಾಕ್ಚರ್ ಬೈ ಟ್ವೆಂಟಿ ಟ್ವೆಂಟಿ ಫೋರಲ್ಲಿ. ಸೊ ಇದು ಎಷ್ಟಪ್ಪ ಪ್ರೈಸ್ ಅಂದರೆ ತೊಂಬತ್ತಾರು ಸಾವಿರ ರೂಪಾಯಿ ಇದೆ ಸರ್. ನಮ್ಮ ಮುಖೇಶ್ ಸ್ಟೋರಲ್ಲಿ ಕೇವಲ ಐವತ್ತೈದು ಸಾವಿರ ರೂಪಾಯಿ ಕೊಡ್ತಾ ಇದೆ ಸರ್. ಸೊ ಜೊತೆಗೆ ಇಪ್ಪತ್ತು ಸಾವಿರ ರೂಪಾಯಿ ಐಟಮ್ನ ಉಚಿತವಾಗಿ ಕೊಡ್ತಾ ಇದ್ದೀವಿ. ಹೌದು ಸರ್, ಇದು ರೆಡ್ ಪವರ್ ಅಂತ ಹೇಳ್ಬಿಟ್ಟು ಆಂಡ್ರಾಯ್ಡ್ ಟಿ ವಿ ಇದು. ಸೊ ಇದು completely I P S with frameless ಇದು ಬರುತ್ತೆ. ಇದು ಮಾರ್ಕೆಟಲ್ಲಿ ಬಂದು ನಿಮಗೆ ಹದಿಮೂರು ಸಾವಿರ ರೂಪಾಯಿ ಇದೆ. ನಮ್ಮ ಮುಖೇಶ್ ಸ್ಟೋರಲ್ಲಿ ಕೇವಲ ಒಂಬತ್ತು ಸಾವಿರದ ಎಂಟುನೂರು ರೂಪಾಯಿ. ಜೊತೆಗೆ ಒಂದು ಸ್ಟೆಪ್ಲೈಸರ್, ಒಂದು ಐರನ್ ಬಾಕ್ಸು, ಒಂದು ವಾಲ್ಮೌಂಟ್ ಸ್ಟ್ಯಾಂಡು ಮತ್ತು ಒಂದು heavy duty five M M ಥಿಕ್ನೆಸ್ದು ಒಂದು ನಾನ್ ಸ್ಟಿಕ್ ತವಾ ಫ್ರೀ ಕೊಡ್ತಾ ಇದೆ sir. Nine thousand eight hundred, ಒಂಬತ್ತು ಸಾವಿರದ ಎಂಟುನೂರು ರೂಪಾಯಿ ಈ ಆಫರ್ಸ್ ಕೊಡ್ತಾ ಇದೆ. ಸೊ ಅದೇ ನಲ್ವತ್ತ್ಮೂರು ಇಂಚಸ್ಸು ಇದುವರೆಗೂ ಯಾರೂ ಕೊಡದೇ ಇರೋದು ಮಾರ್ಕೆಟಲ್ಲಿ ಮೂವತ್ತೆರಡು ಸಾವಿರ ರೂಪಾಯಿ ಇದೆ ಸರ್. ಆದರೆ ನಮ್ಮ ಮುಖೇಶ್ ಸ್ಟೋರಲ್ಲಿ ಕೇವಲ ಹದಿನಾರು ಸಾವಿರದ ಐನೂರು ರೂಪಾಯಿ ಕೊಡ್ತಾ ಇದೆ ಸರ್. ಹದಿನಾರು ಸಾವಿರದ ಐನೂರು ರೂಪಾಯಿ. ಇದರಲ್ಲಿ ವೈಫೈ, ಇಂಟರ್ನೆಟ್ ಎಲ್ಲ ಪ್ರತಿಯೊಂದು ಇರುತ್ತೆ. ಆ್ಯಂಡ್ರಾಯ್ಡ್ ಟಿ ವಿದು ಜೊತೆಗೆ ಸೊ ಏನಪ್ಪ ಗಿಫ್ಟ್ ಕೊಡ್ತಾ ಇದೆಯಾ ಅಂತ ಇದ್ದೀರಾ? ಸೊ ಒಂದು ಹೆವಿ ಡ್ಯೂಟಿ ಸ್ಟೆಪ್ಲೈಸರ್ ಕೊಡ್ತಾ ಇದ್ದೀನಿ, ಒಂದು ಐರನ್ ಬಾಕ್ಸು, ಒಂದು ವಾಲ್ ಮೌಂಟ್ ಸ್ಟ್ಯಾಂಡ್ ಆ್ಯಂಡ್ ಒಂದು ನಾನ್ ಸ್ಟಿಕ್ ತವಾ.
ವೀಕ್ಷಕರೇ, ನೋಡಿದ್ರಲ್ಲ, ಟಿವಿ ಮಾತ್ರ ಅಲ್ಲ, ಇವ್ರ ಹತ್ರ ಹಲವಾರು ಸಾಕಷ್ಟು ಹೋಮ್ ಅಪ್ಲಯನ್ಸಸ್ ಕೂಡ ಸಿಗುತ್ತೆ. ಬನ್ನಿ, ಅವ್ರ ಹತ್ರ ಯಾವ ಥರ ಹೋಮ್ ಅಪ್ಲಯನ್ಸಸ್ ಸಿಗುತ್ತೆ ಅಂತ ಒಂದೊಂದಾಗೆ ನೋಡ್ತಾ ಹೋಗೋಣ. ಸರ್, ಒಂದೊಂದಾಗೆ ತೋರಿಸಿ ಸರ್.
ಹೌದು ಸರ್. ಸೊ ನಮ್ಮಲ್ಲಿ ಫ್ರಿಡ್ಜಸ್ ಇದೆ. ಸೊ ಸ್ಯಾಮ್ಸಂಗ್ ಇದೆ, ಏಸರ್ ಇದೆ, ಮತ್ತು ಎಲ್ ಜಿ ಇದೆ, ಬಿ ಪಿ ಎಲ್ ಇದೆ, ಕೆಲ್ವಿನೇಟರ್ ಇದೆ. ಸೊ ಏಸರ್ ನೋಡಿ, ಇವತ್ತು ಒಂದು ಹಳೆ ಬ್ಯಾಚ್ ಡೆಂಟ್ ಆಗಿರೋದನ್ನ, ಹಳೆ ಪ್ರಾಡಕ್ಟ್ ಏನಿದೆಯೋ ಅದನ್ನು ಬ್ರ್ಯಾಂಡ್ ನ್ಯೂ ಹೊಸ ಸೀಲ್ಡ್ ಪೀಸ್ ಕೊಡ್ತೇನೆ, ಕೇವಲ ಹದಿನಾಲ್ಕು ಸಾವಿರದ ಐನೂರು ರೂಪಾಯಿ. ಸೊ ಬಿ ಪಿ ಎಲ್ ಬೇಕಾಯ್ತಾ? ಸೊ ಹದಿನಾಲ್ಕು ಸಾವಿರದ ಐನೂರು ರೂಪಾಯಿ ಕೊಡ್ತಾ ಇದ್ದೀನಿ. ಇದು twenty twenty four with onion tray ಬರುತ್ತೆ, ವಿತ್ ಬಿಗ್ ಬಿಗ್ ಸ್ಕ್ರೀನು, ಬರೀ ಹದಿನಾರೂವರೆ. ಇಲ್ಲ ಸರ್, ನನಗೆ ಎಲ್ ಜಿನೇ ಬೇಕಾಯಿತು. ಸೊ ಇದುವರೆಗೂ ಯಾರು ಕೊಡದೇ ಇರೋ ಸರ್, ಮಾರ್ಕೆಟಲ್ಲಿ ಇಪ್ಪತ್ತು ಸಾವಿರ ರೂಪಾಯಿ ಇದೆ. ನಾನು ಕೇವಲ ಹದಿನಾರು ಸಾವಿರದ ಐನೂರು ರೂಪಾಯಿ ವಿತ್ ಆನಿಯನ್ ಟ್ರೇ ಸಮೇತ ಕೊಡ್ತಾ ಇದ್ದೀನಿ. ವಿತ್ ಲೇಟೆಸ್ಟ್ ಹೈ ಕ್ವಾಲಿಟಿ ಇರೋದು ಎಲ್ ಜಿ ಇದು, ವಿತ್ ಟೆನ್ ಇಯರ್ಸ್ ವಾರಂಟಿ ಕೊಡ್ತಾ ಇದ್ದೀನಿ. ಸೊ ಇಲ್ಲ ಸರ್, ನಂಗೆ ಡಬಲ್ ಡೋರಲ್ಲಿ ಬೇಕಾಗಿತ್ತು. ಸೊ ಡಬಲ್ ಡೋರಲ್ಲಿ ನಮ್ಮ ಬೇಸಿಕ್ಕಿಂದ ಸ್ಟಾರ್ಟಿಂಗ್ ಇದೆ. ಬೇಸಿಕ್ ಇಪ್ಪತ್ತೈದು ಸಾವಿರ ರೂಪಾಯಿ ಬರುತ್ತೆ ನಿಮಗೆ ಅದು. ಸೊ ನೋಡ್ಬೋದು. ಸೊ ಹೈಯರ್ ಕಂಪನಿದು ಬೇಕಾಗಿತ್ತಾ? ಬಾಟಮ್ ವಿತ್ ಟಾಪು ಜಸ್ಟ್ ಇಪ್ಪತ್ತೈದು ಸಾವಿರ ರೂಪಾಯಿ. ಸೊ ಎ ಐ ಟೆಕ್ನಾಲಜಿ, ಇಂಡಿಯಾದಲ್ಲೇ first time A I technology with advance ಈ convection model with door chilling ಇರೋದು. ಸೊ ಎಷ್ಟಪ್ಪ ಅಂತ ಇದ್ದೀರಾ? ನಲವತ್ತೈದು ಸಾವಿರ ರೂಪಾಯಿ ಇದೆ ಆನ್ಲೈನಲ್ಲಿ. ನಮ್ಮ ಮುಖೇಶ್ ಸ್ಟೋರಲ್ಲಿ ಕೇವಲ ಮೂವತ್ತ್ಮೂರು ಸಾವಿರ ರೂಪಾಯಿ ಕೊಟ್ಟು ಜೊತೆಗೆ ಮೂರು ಸಾವಿರ ರೂಪಾಯಿ ಐಟಮ್ನ ಉಚಿತವಾಗಿ ಕೊಡ್ತಾ ಇದ್ದೀನಿ. ಅದು ಎಲ್ ಜಿ ಕಂಪನಿದು with inverter with WiFi model. So non WiFi ಇಲ್ಲ ಸರ್, ನಂಗೆ ವೈಫೈ ಬೇಡ, ಮೂವತ್ತು ಸಾವಿರ ರೂಪಾಯಿ ಅದು ಆಫರಲ್ಲಿ ಇದೆ. ಸೊ ಇದರಲ್ಲಿ ನಿಮಗೆ ಮೂರು ಕಲರ್ ಬರುತ್ತೆ. ಟೈಟಾನಿಯಂ ಗ್ರೇ ಬರುತ್ತೆ, ಟೈಟಾನಿಯಂ ಬ್ಲ್ಯಾಕ್ನೆಸ್ ಬರುತ್ತೆ. ಸರ್, ತೊಶಿಬಾದ್ ಎಷ್ಟು ಸರ್? ಸೊ ಒಂದು ಒಳ್ಳೆ ಆಫರ್ ಕೊಡ್ತೀನಿ ಸರ್. ಒಂದು ಬ್ಯಾಚುಲರ್ಸ್ ಹೊಸದಾಗಿ ಬೇಕಾಯ್ತಾ? ಸೊ ಡಬಲ್ ಡೋರು ರೆಫ್ರಿಜಿರೇಟರ್ ಒಂದು ಹಳೆ ಪೀಸ್ ರೇಟಿಗೆ ಹೊಸದು ಕೊಡ್ತಾ ಇದ್ದೀನಿ. ಮಾರ್ಕೆಟಲ್ಲಿ ಇಪ್ಪತ್ತೆಂಟು ಸಾವಿರ ರೂಪಾಯಿ ಇದೆ, ನಮ್ಮಲ್ಲಿ ಕೇವಲ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡಿ ಸರ್. ಜೊತೆಗೆ ಮೂರು ಸಾವಿರ ರೂಪಾಯಿ ಐಟಮ್ನ ಉಚಿತವಾಗಿ ಕೊಡ್ತಾ ಇದ್ದೀನಿ. ಸೊ ಹೆಣ್ಮಕ್ಳಿಗೆ ಈ ಥರ ಎಲ್ ಜಿದು, ಸ್ಯಾಮ್ಸಂಗ್ದು ಯಾವ್ದು ಬೇಕಾದ್ರೂ ನಮ್ಮಲ್ಲಿ ಆಫರ್ಸ್ ಇದೆ. So bachelor offer, fully automatic, top load ಕೇವಲ ಹನ್ನೆರಡು ಸಾವಿರದ ಐನೂರು ರೂಪಾಯಿ ನಮ್ಮಲ್ಲಿ ಸ್ಟಾರ್ಟಿಂಗ್ ಇದೆ ಸರ್.
ಸೊ ಅದು ಇಲ್ಲ ಸರ್, ನಾನು full full six point five K Gs with turbo motor ಬೇಕಾಯಿತು, six in one convection model ಬೇಕಾಯಿತು ಅಂತ ಹೇಳಿದ್ರೆ ನಿಮಗೆ ಕೇವಲ ಹದಿನಾಲ್ಕು ಸಾವಿರದ ಐನೂರು ರೂಪಾಯಿ. ಇಲ್ಲ ಸರ್, ನಮ್ಮ ಮನೇಲಿ ಒಂದು ಹತ್ತು ಜನ ಇದ್ದಾರೆ, ಒಂದು ಹೈ ಕ್ವಾಲಿಟಿ ಇರಬೇಕು ಅಂತ ಹೇಳಿದ್ರೆ ಇದು ಅಂತೂ ಒಂದು ಅಡ್ವಾನ್ಸ್ ಟೆಕ್ನಾಲಜಿ. ಒಂದು ಫ್ರಂಟ್ ಡೋರಲ್ಲಿ ಏನು ಬರುತ್ತೋ ಟಾಪ್ ಡೋರಲ್ಲಿ ಬರುತ್ತೆ. Eight K Gs with three sixty wash section with three star five star ಬರುತ್ತೆ. ಪವರ್ ಕನ್ಸ್ಯೂಮ್ಷನ್ ಅಂತೂ ನಿಮಗೆ ಝೀರೋ ಇದು. ಸೊ ಎಷ್ಟಪ್ಪ ಪ್ರೈಸ್? ಮಾರ್ಕೆಟಲ್ಲಿ ಇಪ್ಪತ್ತೆಂಟು ಸಾವಿರ ರೂಪಾಯಿ ಇದೆ. ಆದರೆ ನಮ್ಮ ಮುಖೇಶ್ ಸ್ಟೋರ್ ಕೇವಲ ಹದಿನೆಂಟು ಸಾವಿರದ ಐನೂರು ರೂಪಾಯಿಗೆ ಸರ್. ಸೊ ಹದಿನೆಂಟು ಸಾವಿರದ ಐನೂರು ರೂಪಾಯಿಗೆ ಒಂದು ಫುಲ್ಲಿ ಆಟೋಮೆಟಿಕ್ ಒಂದು three sixty wash section with built in heater ಬರುತ್ತೆ. ಹದಿನೆಂಟು ಸಾವಿರದ ಐನೂರು ರೂಪಾಯಿ ಕೊಡ್ತಾ ಇದ್ದೀವಿ. ಸೊ ಬನ್ನಿ, ಇದೇ ನಿಮಗೆ ಫ್ರಂಟ್ ಡೋರಲ್ಲಿ ಬೇಕಾಯ್ತು, ಇಷ್ಟೇ ಫೀಚರ್ಸ್ ಇರೋದು ನಿಮಗೆ ಫ್ರಂಟ್ ಡೋರಲ್ಲಿ ಬೇಕು ಅಂತ ಎಲ್ ಜಿ ಇದೆ, ಸ್ಯಾಮ್ಸಂಗ್ ಇದೆ, I F B ಇದೆ ಮತ್ತು ಬೋಷ್ ಇದೆ. ಸೊ ಎಲ್ ಜಿಯಲ್ಲಿ ನಿಮಗೆ ಇವತ್ತು ಆಫರ್ ಕೊಡ್ತಾ ಇದ್ದೀವಿ. ಎಂಟು ಕೆ ಜಿಸು ವಿತ್ ಟರ್ಬೋ ಮೋಟರ್ಸದು ಎಷ್ಟಪ್ಪ ಅಂತ ಇದ್ದೀರಾ? ಮಾರ್ಕೆಟಲ್ಲಿ ಮೂವತ್ತೆಂಟು ಸಾವಿರ ರೂಪಾಯಿ ಇದೆ. ಆದರೆ ನಮ್ಮ ಮುಖೇಶ್ ಸ್ಟೋರಲ್ಲಿ ಕೇವಲ ಮೂವತ್ತ್ನಾಲ್ಕು ಸಾವಿರ ರೂಪಾಯಿಗೆ ಎಂಟು ಕೆ ಜಿ ಕೊಡ್ತಾ ಇದ್ದೀವಿ. ಸೊ ಇದರ ಒಂಬತ್ತು ಕೆ ಜಿ ಇದೆ, ಮೂವತ್ತಾರು ಸಾವಿರ ರೂಪಾಯಿ. ಹನ್ನೆರಡು ಕೆ ಜಿ ಸ್ಯಾಮ್ಸಂಗ್ ಇತ್ತು ವಿತ್ ಈಕೋ ಬಬಲ್ಸು. ಸೊ ಮಾರ್ಕೆಟಲ್ಲಿ ಎಪ್ಪತ್ತು ಸಾವಿರ ರೂಪಾಯಿ ಇದೆ. ನಮ್ಮ ಮುಖೇಶ್ ಸ್ಟೋರಲ್ಲಿ ಕೇವಲ ನಲ್ವತ್ತೊಂಬತ್ತು ಸಾವಿರ ರೂಪಾಯಿಗೆ ಒಂದು ಕಮರ್ಷಿಯಲ್ ಮಾಡಲ್ ಕೊಡ್ತಾ ಇದೆ. ಸೊ ಯಾವ ಮಾಡಲ್ ಆದರೂ ತೊಗೊಳ್ಳಿ, I F B thousand four hundred sections ಬರುತ್ತೆ ನಿಮಗೆ ಕೇವಲ ಮೂವತ್ತೆಂಟು ಸಾವಿರ ರೂಪಾಯಿ. ಸೊ ಎಂಟು ಕೆ ಜಿಸು ಕೊಡ್ತಾ ಇದೆ, ಹತ್ತು ವರ್ಷ ವಾರಂಟಿ ಎಲ್ಲ ಎ ಟು ಝೆಡ್ ಬ್ರ್ಯಾಂಡೆಡ್ ಕೊಡ್ತಾ ಇದೆ. ಸೊ ಅದೇ ಥರ ನಿಮಗೆ ಬಿ ಪಿ ಎಲ್ ಸೊ ಗೀಸಸ್ಸು ಯಾವ ಕಂಪನಿ ಆದರೂ ತೊಗೊಳ್ಳಿ ಸರ್, ನಿಮಗೆ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟಲ್ಲಿ ಕೊಡ್ತಾ ಇದ್ದೀನಿ. ಇದು ಏನಪ್ಪ ವಿಶೇಷ ಅಂತ ಇದ್ದೀರಾ? ಮಾರ್ಕೆಟಲ್ಲಿ ನಿಮಗೆ ಕಬ್ಬಣ ಮತ್ತು ಐರನ್ ಇರುತ್ತೆ. ಆದರೆ ಇದು ಕಂಪ್ಲೀಟ್ಲಿ ನಿಮಗೆ ಒಂದ್ಸಲಿ ನೀವು ಆನ್ ಮಾಡಿದ್ರೆ ಟ್ವೆಂಟಿ ಫೋರ್ ಅವರ್ಸ್ ಬ್ಯಾಕಪ್ ಇರುತ್ತೆ ಇದು. ಸೊ ಮಾರ್ಕೆಟಲ್ಲಿ ಹತ್ತು ಹನ್ನೆರಡು ಸಾವಿರದ ಐನೂರು ರೂಪಾಯಿ ಇದೆ. ನಮ್ಮ ಮುಖೇಶ್ ಸ್ಟೋರಲ್ಲಿ ಕೇವಲ ಎಂಟು ಸಾವಿರದ ಇನ್ನೂರೈವತ್ತು ರೂಪಾಯಿಗೆ ನಾವು ಕೊಡ್ತಾ ಇದ್ದೀವಿ ವಿತ್ ಪೈಪ್ ಆ್ಯಂಡ್ ಫಿಟ್ಟಿಂಗ್ಸ್ ಅಥವಾ ಅಥವಾ ಫುಲ್ ಫ್ರೀಯಾಗಿ ಕೊಡ್ತಾ ಇದ್ದೀವಿ. ಎಲ್ಲ ಥರದಲ್ಲೇ ಒಂದು ಗ್ಯಾಸ್ ಸ್ಟೌಸ್ಗಳು ನಮ್ಮಲ್ಲಿದೆ. So single door, so double ಒಲೆ ಎರಡು ಸಾವಿರದ ನೂರು ರೂಪಾಯಿಂದ ನಮ್ಮಲ್ಲಿ ಸ್ಟಾರ್ಟಿಂಗ್ ಇದೆ ಸರ್. ಇಲ್ಲ ಹಾಬ್ ಬೇಕಾ, ಚಿಮ್ನಿ ಬೇಕಾಯ್ತಾ? ಸೊ ಚಿಮ್ನಿನೂ ಆಫರ್ಸ್ ಕೊಡ್ತಾ ಇದೆ. ಚಿಮ್ನಿ ಮತ್ತು ಸ್ಟವ್ ಹತ್ತು ಸಾವಿರ ರೂಪಾಯಿಗೆ ಕೊಡ್ತಾ ಇದ್ದೀವಿ ಸರ್. ಸೊ ಈ ಥರ ಆಫರ್ಸ್ ಹೇಳ್ಕೊಂಡು ಹೋಗ್ಬೋದು, ಬೇಕಾಷ್ಟಿದೆ. ಸೊ ಹೇಳ್ಕೊಂಡು ಹೋದ್ರೆ ಟೈಮೇ ಸಾಲೋದಿಲ್ಲ. ಸೊ ಬನ್ನಿ, ಇಷ್ಟೇ ಮಾತ್ರ ಅಲ್ಲ ಸರ್, ನಮ್ಮಲ್ಲಿ ಕುಕ್ಕರ್ ಇದೆ, ಮಿಕ್ಸಿ ಇದೆ, ಗ್ಯಾಸ್ ಸ್ಟವ್ ಇದೆ, ಐರನ್ ಬಾಕ್ಸ್ ಇದೆ, ಓವನ್ ಇದೆ. ಏನು ಬೇಕು ಹೇಳಿ ಸರ್, ನಮ್ಮಲ್ಲಿ ಎಲ್ಲ ನಮ್ಮ ಸ್ಟೋರಲ್ಲಿ ಎ ಟು ಝೆಡ್ ಇರುತ್ತೆ. ಮತ್ತು ಹೋಲ್ಸೇಲ್ ಪ್ರೈಸಲ್ಲಿ ಕೊಡ್ತೀನಿ ನಿಮಗೆ. ಸೊ ಆನ್ಲೈನ್ಗಿಂತ ಕಡಿಮೆ ಪ್ರೈಸಲ್ಲೇ ಕೊಡ್ತೀನಿ. ಸೊ ಗೀಸರ್ಸಲ್ಲಿ ವೆರೈಟೀಸು ನಿಮ್ಗೆ ಹಾರಿಸೆಂಟಲ್ ಬೇಕಾಗಿತ್ತಾ, ಸ್ಲಾಟಲ್ಲಿ ಬೇಕಾಗಿತ್ತಾ, ಇಲ್ಲ ಡೈನಾಮಿಕ್ ಬೇಕಾಗಿತ್ತಾ, ಇಲ್ಲ ವಿತ್ ವೈಫೈ ಇರೋದು ಬೇಕಾಗಿತ್ತಾ, ಎಲ್ಲ ಮಾಡಲು ಇದೆ ಸರ್ ನಮ್ಮಲ್ಲಿ. ಸೊ ಅದನ್ನು ನಿಮಗೆ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟಲ್ಲಿ ಕೊಡ್ತಾ ಇದ್ದೀನಿ. ಸೊ ನಮ್ಮ ceiling fan, so ceiling fans ಅಂತ ಹೇಳ್ಬೇಕು ಅಂತ ಹೇಳಿದ್ರೆ ನಮ್ಮಷ್ಟು ಪ್ರೈಸ್ ಕೊಡೋದು ಯಾರೂ ಕೊಡೋಕ್ಕಾಗೋದಿಲ್ಲ ಸರ್. ಸೊ ಈ ಸಮ್ಮರ್ಗೆ ಏನಪ್ಪ ಅಂತ ಇದ್ದೀರಾ, ಸಮ್ಮರ್ಗೆ ಜಿ ಎಮ್ದು B L D C fan ಬರುತ್ತೆ ನಿಮಗೆ. ಮಾರ್ಕೆಟೆಲ್ಲ ಆರು ಸಾವಿರ ರೂಪಾಯಿ ಇದೆ, ನಮ್ಮಲ್ಲಿ ನಾಲ್ಕು ಸಾವಿರ ರೂಪಾಯಿ ಒಂದು ಟ್ಯೂಬ್ಲೈಟ್ ಉಚಿತವಾಗಿ ಕೊಡ್ತಾ ಇದೆ. ಇಲ್ಲ ಸರ್, ನಮ್ಗೆ ಕಮ್ಮಿ ಬಡ್ಜೆಟಲ್ಲಿ ಬೇಕಾಯಿತಾ ನೋಡಿ, ಇದೆಲ್ಲ ನಿಮಗೆ ವಾಟ್ಸನ್ದು. ಸೊ ಮೂರು ಮಾಡಲ್ ಬರುತ್ತೆ, ಸಾವಿರದ ನೂರೈವತ್ತು, ಸಾವಿರದ ಇನ್ನೂರೈವತ್ತು, ಸಾವಿರದ ನಾನ್ನೂರೈವತ್ತು. ಎರಡು ವರ್ಷ ವಾರಂಟಿ ಕೊಡ್ತಾ ಇದ್ವಿ. ಪೀಸ್ ಟು ಪೀಸ್ ಇಮ್ಮಿಡಿಯೇಟ್ ಏನೇ ಪ್ರ ಮೋಟ್ರ್ ಸುಟ್ಟಾಯ್ತಾ ಎರಡು ವರ್ಷದಲ್ಲಿ ಕೊಡ್ತಾ ಇದ್ವಿ. ಸೊ ನಮ್ಮಲ್ಲೇ ನಿಮಗೆ ಬಜಾಜ್ ಇದೆ, ಉಷಾ ಇದೆ, ಕ್ರಾಂಪ್ಟನ್ ಇದೆ, ಜಿ ಎಮ್ ಇದೆ, ಮತ್ತು ಎ ಟು ಝೆಡ್ ಎಲ್ಲ ಕಂಪನಿದು ಸೀಲಿಂಗ್ ಫ್ಯಾನ್ಸು ಇದೆ ಸರ್. ಸೊ ಇದು ಮುಖೇಶ್ ಸ್ಟೋರ್ದು ಒಂದು ಪ್ರಾವಿಡೆಂಟ್ ಕಂಪನಿದು ಬರುತ್ತೆ. ಸೊ ಇದೇನಪ್ಪ ಅಂತೇಳಿ ಇಂಡಿಯಾದಲ್ಲೇ ಫಸ್ಟ್ ಟೈಮ್ ನಿಮಗೆ ಐದು ವರ್ಷ ವಾರಂಟಿ ಕೊಡ್ತೀವಿ. ಪ್ಯೂರ್ ಕಾಪರ್ ಬರುತ್ತೆ ನಿಮಗೆ.
ಮತ್ತು ನಾಯ್ಸ್ಲೆಸ್ಸು, ಈಕೋ ಫ್ರೆಂಡ್ಲಿ. ಸೊ ಇದು ಬಂದು ನಿಮಗೆ ಐದು ಕಲರ್ಸಲ್ಲಿ ಬರುತ್ತೆ. ಲೇಟೆಸ್ಟ್ ಮಾಡಲ್ ಇದು. ಇದು ಮೂರು ಸಾವಿರದ ಐನೂರು ರೂಪಾಯಿ ಇದೆ. ಆದರೆ ನಮ್ಮ ಮುಖೇಶ್ ಸ್ಟೋರಲ್ಲಿ ಕೇವಲ ಎರಡು ಸಾವಿರದ ಐನೂರು ರೂಪಾಯಿಗೆ ಜೊತೆಗೆ ನಾನ್ನೂರು ರೂಪಾಯಿದು ಒಂದು ಟ್ಯೂಬ್ಲೈಟ್ ಉಚಿತವಾಗಿ ಕೊಡ್ತಾ ಇದ್ದೀವಿ ಸರ್. ಬ್ರ್ಯಾಂಡೆಡು ವಿತ್ ಐದು ವರ್ಷ ಪೀಸ್ ಟು ಪೀಸ್ ಚೇಂಜ್ ಮಾಡ್ಕೊಡ್ತೀನಿ. ಇಲ್ಲ ಸರ್, ನನಗೆ ಬಿ ಎಲ್ ಡಿ ಸಿ ಬೇಕಾಯಿತು. So B L D C with remote ಸಮೇತ ಬರುತ್ತೆ ನಿಮಗೆ. ವಿತ್ ಹಾಟ್ ಆ್ಯಂಡ್ ಕೋಲ್ಡ್, ಸಮ್ಮರಲ್ಲಿ ಕೂಲ ಇರುತ್ತೆ, ವಿಂಟರಲ್ಲಿ ವಾರ್ಮ್ ಆಗಿರುತ್ತೆ. ಸೊ ಈ ಥರದಲ್ಲಿ ಮೂರು ಕಲರ್ಸ್ ಬರುತ್ತೆ with remote, five star with advance technology. ಎಷ್ಟಪ್ಪ ಪ್ರೈಸು? ಕೇವಲ ನಾಲ್ಕು ಸಾವಿರ ರೂಪಾಯಿ. ಸೊ ಮಾರ್ಕೆಟಲ್ಲಿ ಆರು ಸಾವಿರ ಏಳು ಸಾವಿರ ಇದೆ. ಆದರೆ ನಮ್ಮ ಮುಖೇಶ್ ಸ್ಟೋರಲ್ಲಿ ಕೇವಲ ನಾಲ್ಕು ಸಾವಿರ ರೂಪಾಯಿ ಒಂದು ಟ್ಯೂಬ್ಲೈಟ್ನ ಉಚಿತವಾಗಿ ಕೊಡ್ತಾ ಇದ್ದೀನಿ. ಸೊ ಒಂದು ಪ್ರೀಮಿಯಂ ಸ್ಟ್ರಕ್ಚರ್ ಕೊಡ್ತಾ ಇದ್ದೀವಿ. ಏನಪ್ಪ ಅಂತ ಇದ್ದೀರಾ, ಇಂಡಿಯಾದಲ್ಲಿ ಯಾರು ಕೊಡದೇ ಇರೋದು ಒಂದು ಹಳೆ ಕಾಲದಲ್ಲಿ ಹೆಂಗೆ ಒಂದು ಸೀಲಿಂಗ್ ಫ್ಯಾನ್ಸ್ ಇತ್ತು, ಆ ಥರದ್ದು ಇವತ್ತು ಒಂದು ಹೊಸ ಮನೆ ನೀವು ಕಟ್ತಾ ಇದ್ದೀರಾ. ಸೊ ಇದು ಎಷ್ಟಪ್ಪ ಪ್ರೈಸು? ಇಪ್ಪತ್ತೈದು ಸಾವಿರ ರೂಪಾಯಿ ಇದೆ. ಆದರೆ ನಮ್ಮ ಮುಖೇಶ್ ಸ್ಟೋರಲ್ಲಿ ಕೇವಲ ಹನ್ನೆರಡು ಸಾವಿರದ ಐನೂರು ರೂಪಾಯಿ ಜೊತೆಗೆ ನಿಮಗೆ ಲೈಟು ಸಮೇತ ಉಚಿತವಾಗಿ ಕೊಡ್ತಾ ಇದ್ದೀವಿ. ಇದರಲ್ಲಿ ಕಾಪರ್ ಆ್ಯಂಡ್ ಬ್ರಾಸ್ ಬರುತ್ತೆ. ಇದರಲ್ಲಿ ಏನಪ್ಪ ಅಂದರೆ ಎರಡು ಕೆ ಜಿ ಕಾಪರ್ ಇರೋದ್ರಿಂದ ನಿಮಗೆ ಹತ್ತು ವರ್ಷ ಆದಮೇಲೆ ನಿಮಗೆ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಅನ್ನೋ ಹತ್ತು ಸಾವಿರ ರೂಪಾಯಿ ರಿಟರ್ನ್ ಬರುತ್ತೆ. ಸೊ ಇವತ್ತೇ ನಿಮಗೆ ಕಾಪರು ಎರಡು ಸಾವಿರ ರೂಪಾಯಿ ಒಂದು ಕೆ ಜಿ ಇದೆ. ಸೊ ನಾಲ್ಕು ಸಾವಿರ ರೂಪಾಯಿ ಆಯಿತು. ಸೊ ಇನ್ನು ಇನ್ನೊಂದು ಹತ್ತು ವರ್ಷ, ಹತ್ತು ವರ್ಷ ಇಲ್ಲ ಹದಿನೈದು ವರ್ಷ ಅದಕ್ಕೂ ನಿಮಗೆ ರಿಟರ್ನ್ ಬರುತ್ತೆ. ಸೊ ವಿತ್ ರಿಮೋಟ್ ಬರುತ್ತೆ. ಇದರಲ್ಲಿ ಅಡ್ವಾನ್ಸ್ ಟೆಕ್ನಾಲಜಿ. ಈ ಥರ ಆಫರ್ಸ್ ಮಿಸ್ ಮಾಡ್ಕೋಬೇಡಿ. ಒಂದು ಹೊಸ ಮನೆ ಕಟ್ಸ್ತಾ ಇದ್ದೀರಾ, ಬನ್ನಿ ಈ ಮುಖೇಶ್ ಸ್ಟೋರಲ್ಲಿ ಕೇವಲ ಹನ್ನೆರಡು ಸಾವಿರದ ಐನೂರು ರೂಪಾಯಿ ಕೊಡ್ತಾ ಇದ್ದೀವಿ. G M Emblance model number G M Emblance ಕೊಡ್ತಾ ಇರೋ ವಿತ್ ರಿಮೋಟ್ ಕಮ್ ಸಮೇತ ಇರೋದು ಹನ್ನೆರಡು ಸಾವಿರದ ಐನೂರು ರೂಪಾಯಿ. ಎರಡು ಮಾಡಲ್ ಬರುತ್ತೆ ಸರ್. ನಮ್ಮಲ್ಲಿ ಈಗ ಆರ್ ಒ ವಾಟರು ಯಾರು ಕೊಡದಿರೋ ಆಫರ್ಸ್ನ ಕೊಡ್ತಾ ಇದೀವಿ ಸರ್. ನಮ್ಮದು ಓನ್ ಮ್ಯಾನುಫ್ಯಾಕ್ಚರಿಂಗ್ ಬರುತ್ತೆ. Aqua hygienic, so aqua hygienic fifty percent ಆಫರ್ಸಲ್ಲಿ ಕೊಡ್ತಾ ಇದ್ದೀನಿ ಸರ್. ಇದರಲ್ಲಿ ನಿಮ್ಗೆ ಎರಡು ಮಾಡಲ್ ಬರುತ್ತೆ, ಮಾರ್ಬಲ್ ಬರುತ್ತೆ ಮತ್ತು ಕಾಪರ್ ಪ್ಲಸ್ ಬರುತ್ತೆ. ಸೊ ಏನಪ್ಪ ವಿಶೇಷ ಅಂತ ಇದ್ದೀರಾ, ಸೊ ಇದು R O plus U V plus U F and C U and Z X. So ಈ ಥರ ಇರೋದು ಹಂಡ್ರೆಡ್ ಪರ್ಸೆಂಟ್ ಕಾಪರ್ ಪ್ಲಸ್ ಇರೋದು ನಿಮಗೆ ಏಳು ಫಿಲ್ಟ್ರೇಷನ್ ಸ್ಟೇಜ್ ಸಮೇತ ಫಿಲ್ಟ್ರೇಷನ್ ಆಗುತ್ತೆ. ಸೊ ಇದಿಲ್ಲದೆ ನಿಮಗೆ ಅಡಿಷ್ನಲ್ ಆಗಿ ಒಂದು ಫಿಲ್ಟ್ರೇಷನ್ ಕೊಡ್ತೀವಿ, ಮತ್ತು ಒಂದು ಟಿ ಡಿ ಎಸ್ಸು ಫ್ರೀ ಇರುತ್ತೆ. ಸೊ ಇಷ್ಟೆಲ್ಲ ಇರೋದು ಎಷ್ಟಪ್ಪ ಅಂತ ಇದ್ದೀರಾ, ಸೊ ಮಾರ್ಕೆಟಲ್ಲಿ ಇಪ್ಪತ್ತೈದು ಸಾವಿರ ರೂಪಾಯಿ ಇದೆ ಸರ್. ಆದರೆ ನಮ್ಮ ಮುಖೇಶ್ ಸ್ಟೋರಲ್ಲಿ ಕೇವಲ ಹನ್ನೆರಡು ಸಾವಿರದ ಐನೂರು ರೂಪಾಯಿಗೆ ಕಾಪರ್ ಪ್ಲಸ್ಸು, ಹತ್ತು ಸಾವಿರ ರೂಪಾಯಿಗೆ ಮಾರ್ಬಲ್ ಪ್ಲಸ್ ಕೊಡ್ತಾ ಇದ್ದೀವಿ ಸರ್. ಈ ಆಫರ್ನ ಮಿಸ್ ಮಾಡ್ಕೋಬೇಡಿ. ಇದು ಡೋರ್ ಸರ್ವಿಸ್ ಇರುತ್ತೆ and one year maintenance free ಕೊಡ್ತೀವಿ ಸರ್.
ಸರ್, ಈಗ ಟಿ ವಿ ಆಯಿತು, ಫ್ರಿಡ್ಜ್ ಆಯಿತು, ವಾಷಿಂಗ್ ಮಿಷಿನ್ ಆಯಿತು. ಸೊ ಸ್ಪೆಷಲ್ ಆಗಿ ಸಮ್ಮರ್ಗೆ ಬೇಕಾಗಿರೋದು ಒಳ್ಳೆ ಗಾಳಿ. ಸೊ ನಿಮ್ಮ ಹತ್ರ ಎ ಸಿ ಯಾವ ಥರ ಇದೆ ಸರ್?
ಸರ್ ನಮ್ಮಲ್ಲಿ ಎ ಸಿ ಎಲ್ಲ ಬ್ರ್ಯಾಂಡ್ ಇದೆ sir. So Black and Decker ಬರುತ್ತೆ, ಮತ್ತು ಡೈಕಿನ್ ಬರುತ್ತೆ, ಗೋದ್ರೇಜ್ ಬರುತ್ತೆ, ವೋಲ್ಟಾಸ್ ಬರುತ್ತೆ, ಬ್ಲೂ ಸ್ಟಾರ್ ಬರುತ್ತೆ, ಎಲ್ ಜಿ ಬರುತ್ತೆ. ಸೊ ಎಲ್ಲ ಕಂಪನಿದು ಆಫರ್ಸ್ ಕೊಡ್ತೀವಿ. ಇದು ಗೋದ್ರೇಜ್ ಇದು ನಮ್ಮದು ಐವತ್ತು ವರ್ಷದ ಕಂಪನಿಗೆ ಇವತ್ತು ಆಫರ್ ಕೊಡ್ತಾ ಇದೀವಿ. ಏನಪ್ಪ ಅಂತ ಇದ್ದೀರಾ, ಸೊ ತ್ರೀ ಸ್ಟಾರು ನಿಮಗೆ ಮೂವತ್ತೆರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದೀವಿ. ಇವತ್ತು ಒಂದು ಸ್ಟೆಪ್ಲೈಸರ್ ಕೊಡ್ತಾ ಇದ್ದೀವಿ, brand new with seven in one convection model with inverter. ಇದೇ ಫೈವ್ ಸ್ಟಾರ್ ಎಷ್ಟಪ್ಪ? ಸೊ ಇದೆಲ್ಲ ಮಾರ್ಕೆಟಲ್ಲಿ ನಲವತ್ತೊಂಬತ್ತು ಸಾವಿರ ರೂಪಾಯಿ ಇದೆ. ಆದರೆ ಮುಖೇಶ್ ಸ್ಟೋರಲ್ಲಿ ಕೇವಲ ಮೂವತ್ತೈದು ಸಾವಿರ ರೂಪಾಯಿ, ಜೊತೆಗೆ ಮೂರುವರೆ ಸಾವಿರ ರೂಪಾಯಿ ಇದು ಬೆಲೆ ಬಾಳುವ ಒಂದು ಸ್ಟೆಪ್ಲೈಸರ್ ಉಚಿತವಾಗಿ ಕೊಡ್ತಾ ಇದ್ದೀನಿ. ಸೊ ಎಲ್ಲ ಬ್ರ್ಯಾಂಡು ಎ ಸಿ ನಮ್ಮಲ್ಲಿದೆ ಸರ್. ಸೊ ಯಾವ ಬ್ರ್ಯಾಂಡ್ ಬೇಕು ಹೇಳಿ ನಾನು ಕೊಡ್ತೀನಿ. ಪ್ರೈಸು ಒಂದು ಹೋಲ್ಸೇಲ್ ಪ್ರೈಸ್ ಕಾರ್ಪೊರೇಟ್ ಕೊಡ್ತೀನಿ ಸರ್. ಇಲ್ಲ ನಮ್ಗೆ ಕೂಲರ್ ಬೇಕಾಯ್ತಾ? ಕೂಲರ್ಸು ಸೊ ಕೆನ್ಸ್ಟಾರು, ಸೊ ನಾವು ಮೈನ್ ಡೀಲರು ಕೆನ್ಸ್ಟಾರ್ದಿದೆ, ಗೋದ್ರೇಜ್ ಇದೆ, ಮತ್ತು ಟಾಟಾ ವೋಲ್ಟಾಸ್ ಬರುತ್ತೆ ಆ್ಯಂಡ್ ಸಿಂಪೋನಿ ಸೊ ಕೂಲರ್ಸು ನಿಮಗೆ ಮೂರು ಸಾವಿರ ರೂಪಾಯಿ, ಎರಡು ಸಾವಿರ ರೂಪಾಯಿಂದ ಒಟ್ಟು ಇಪ್ಪತ್ತೈದು ಸಾವಿರ ರೂಪಾಯಿವರೆಗೂ ಒಟ್ಟು ಇಪ್ಪತ್ತೈದು ಡಿಸೈನ್ಸ್ ಬರುತ್ತೆ. ಸೊ ಎಲ್ಲ ಓಪನ್ ಮಾಡಿ ತೋರಿಸ್ಬೋದು. ಸೊ ದೊಡ್ಡ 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 ವೀಡಿಯೋ ಆಗುತ್ತೆ. ಸೊ ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಸೊ ನೋಡಿ, ಅದಿಲ್ಲದೆ ನಿಮಗೆ tower fan, so G M ಕಂಪ್ನಿದು ಟವರ್ ಫ್ಯಾನು. ಸೊ ಒಂದು ಕ್ವಾಲಿಟಿಯಾಗಿ ವಿತ್ ರಿಮೋಟ್ ಸಮೇತ ಇರಬೇಕು, ವಿತ್ ನಾಯ್ಸ್ಲೆಸ್ ಇರಬೇಕಾಯ್ತು ಅಂದರೆ ಸೊ ಇದೆ. ಇದು ಹನ್ನೆರಡು ಸಾವಿರ ರೂಪಾಯಿ ಇದೆ. ನಮ್ಮ ಮುಖೇಶ್ ಸ್ಟೋರಲ್ಲಿ ಕೇವಲ ಆರು ಸಾವಿರ ರೂಪಾಯಿ. ಸೊ ಸೀಲಿಂಗ್ ಫ್ಯಾನ್ಸ್ಗಳು, ಟೇಬಲ್ ಫ್ಯಾನ್ಸ್ಗಳು ನಮ್ಮ ಹತ್ರ ಎಲ್ಲ ಬ್ರ್ಯಾಂಡು ಇದೆ ಸರ್. ಯಾವ ಬ್ರ್ಯಾಂಡ್ ಬೇಕು ಹೇಳಿ, ಉಷಾ ಬೇಕಾ, ಕ್ರಾಂಪ್ಟನ್ ಬೇಕಾ, ವಿಗಾರ್ಡ್ ಬೇಕಾ, ಜಿ ಎಮ್ ಬೇಕಾ, ಬಜಾಜ್ ಬೇಕಾ, ಯಾವ ಬ್ರ್ಯಾಂಡ್ ಬೇಕಾದ್ರೂ ಕೊಡ್ತೀನಿ. ಕೇವಲ ಎರಡು ಸಾವಿರದ ಐನೂರು ರೂಪಾಯಿಂದ ಸ್ಟಾರ್ಟಿಂಗ್ ಇದೆ ಸರ್ ನಮ್ಮಲ್ಲಿ. ಟೇಬಲ್ ಫ್ಯಾನ್ ಇದೆ, ಪೆಡಲ್ ಫ್ಯಾನ್ ಇದೆ, ವಾಲ್ ಮೌಂಟ್ ಇದೆ. ಸೊ ಯಾವ ಥರದ್ದು ಬೇಕಾದ್ರೂ ಇದೆ ಸರ್ ನಮ್ಮಲ್ಲಿ.
ಸರ್, ಈಗ ಸಾಕಷ್ಟು ಹೋಮ್ ಅಪ್ಲಯನ್ಸಸ್ನ ನೋಡಿದ್ವಿ. ಈ ಎಲ್ಲ ಹೋಮ್ ಅಪ್ಲಯನ್ಸಸ್ಗಳು ಆಮೇಲೆ ನೀವು ಸ್ಪೆಷಲ್ ಆಗಿ ನೀವು ಕೊಡ್ತಾ ಇರೋಂಥ ಆಫರು ನಮ್ಮ ವೀಕ್ಷಕರಿಗೆ ತಲುಪಬೇಕಂದ್ರೆ ಏನು ಮಾಡಬೇಕು sir?
Sir very simple sir, ನಿಮ್ಮ ಕೆಳಗಡೆ ನಿಮ್ಗೆ ಡಿಸ್ಕ್ರಿಪ್ಷನ್ ನಂಬರ್ ಹೋಗ್ತಾ ಇರುತ್ತೆ. ಸೊ ಅದ್ರಲ್ಲಿ ಕಾಲ್ ಮಾಡೋದು, ಇಲ್ಲ ಗೂಗಲಲ್ಲಿ ಹೋಗಿ ಮುಖೇಶ್ ಸ್ಟೋರ್ ರಾಜಾಜಿನಗರ ಅಂತ ಹಾಕಿದ್ರೆ ಸೊ ಹೋಲ್ ಲೊಕೇಶನು ಸಿಗುತ್ತೆ ನಿಮಗೆ. ರಾಜಾಜಿನಗರ ಬೆಳಗ್ಗೆ ಹತ್ತರಿಂದ ಸಂಜೆ ಎಂಟು ಗಂಟೆವರೆಗೂ ನಿಮ್ಗೆ ಯಾವಾಗ ಫೋನ್ ಮಾಡಿದ್ರು ನಿಮ್ಗೆ ಅಟೆಂಡ್ ಮಾಡ್ತೀವಿ. ನೀವು ವಾಟ್ಸಪ್ಪಲ್ಲಿ ಡೀಟೇಲ್ ಕಳಿಸಿ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಸೊ ನಾವು ಬರೋಕ್ಕಾಗಲ್ಲ ಸರ್, ನೀವು ಏನು ಪ್ರಾಡಕ್ಟ್ ನಾವು ವಾಟ್ಸಪ್ಪಲ್ಲಿ ಕಳಿಸ್ತೀವೋ ಕ್ಯಾಶ್ ಆನ್ ಡೆಲಿವರಿ ಕಳಿಸ್ಕೊಡ್ತೀನಿ ಸರ್. ಥ್ರೂಔಟ್ ಬೆಂಗಳೂರಲ್ಲಿ ಎಲ್ಲ ಇದೆ. ವಿತಿನ್ ಫೈವ್ ಕಿಲೋಮೀಟರ್ಸ್ ಅಂದರೆ free delivery sir. Within five kilometres ಮೇಲ್ಗಡೆ ಇತ್ತು ಅಂದರೆ ಅದಕ್ಕೆ ಪರ್ಟಿಕ್ಯುಲರ್ ಚಾರ್ಜಸ್ ಇರುತ್ತೆ ಅಷ್ಟೇನೆ. ಕ್ಯಾಶ್ ಆನ್ ಡೆಲಿವರಿ ಕೊಡ್ತೀವಿ ಸರ್ ನಿಮಗೆ.
ಸರ್, ಇದ್ರ ಜೊತೆಗೆ ಇ ಎಮ್ I ಮತ್ತು ಲೋನ್ ಆಪ್ಷನ್ಸ್ ಏನಾದ್ರು ಕೊಡ್ತೀರಾ?
ಖಂಡಿತ ಇಲ್ಲ ಸರ್. ನಮ್ಮ ಮುಖೇಶ್ ಸ್ಟೋರಲ್ಲಿ ನಾವು ಹೋಲ್ಸೇಲ್ ರೇಟ್ ಕೊಡ್ತಾ ಇರೋದು ಫಿಫ್ಟಿ ಪರ್ಸೆಂಟ್ ಓನ್ಲಿ ಕ್ಯಾಶು, ಅಥವಾ ನಿಮ್ಮ ಕ್ರೆಡಿಟ್ ಕಾರ್ಡ್ಸು, ನಿಮ್ಮ ಫ್ರೆಂಡ್ಸ್ ಇರ್ಬೋದು, ನಿಮ್ದು ಯಾವುದೇ ಇರೋ ಕ್ರೆಡಿಟ್ ಕಾರ್ಡ್ ತೊಗೊಂಬಂದರೆ ಅದರಲ್ಲಿ ಇ ಎಮ್ ಐ ಮಾಡಿಕೊಡ್ತೀವಿ. ನಮ್ಮಲ್ಲಿ ಬಜಾಜ್ ಫೈನಾನ್ಸು ಇಲ್ಲ ಯಾವುದೇ ಒಂದು ಎಕ್ಸ್ ಆಧಾರ್ ಕಾರ್ಡ್ ತೊಗೊಂಡು ಇ ಎಮ್ ಐ ಮಾಡಿಕೊಡೋದು ಯಾವುದೂ ಇಲ್ಲ. ಇದೇ ಫೇಕ್ ಆಗಿದೆ. ನಮ್ಮ ಮುಖೇಶ್ ಸ್ಟೋರಲ್ಲಿ ನೀವು ಅಲ್ಲಿ ಆಧಾರ್ ಕಾರ್ಡ್ ನಂಬರ್ ಕೊಡಿ, ನಾವು ಇ ಎಮ್ ಐ ಕೊಡ್ತೀವಿ ಅಂತ. ಸೊ ನಾನು ಕ್ಲೀನಾಗಿ ಹೇಳ್ತಾ ಇದ್ದೀನಿ. ಸೊ ಮುಖೇಶ್ ಸ್ಟೋರಲ್ಲಿ ಯಾವುದೇ ಒಂದು ಇ ಎಮ್ ಐ ಫೆಸಿಲಿಟಿ ಇಲ್ಲ, ಓನ್ಲಿ ಕ್ಯಾಶ್ ಮಾತ್ರ ಕೊಡ್ತಾ ಇರೋದು. ಈ ಆಫರ್ನ ಮಿಸ್ ಮಾಡ್ಕೋಬೇಡಿ. ಮತ್ತು ಯಾರು ಕೇಳಿದ್ರು ಓನ್ಲಿ ಕ್ಯಾಶೇ ಕೊಡ್ತಾ ಇದ್ದೀವಿ ಸರ್.